ನಮಸ್ಕಾರ ರೀ ಎಲ್ಲರಿಗೂ. ಈ ರೀತಿ ನೋಡ್ರಿ, ಬಾಳಿದೆಲಿ ಊಟ ಅಂದ್ರ ಭಾರಿ ಬೆಸ್ಟ್ ರೀ. ಪೈಲಾದ ಮಂದಿ ಎಲ್ಲ ಬಾಳಿದೆಲ್ಯಾಗನ ಊಟಕ್ಕೆ ಹಾಕ್ತಿದ್ರಿ ಮದ್ವಿ ಒಳಗತಿ. ಇಲ್ಲಿ ನೋಡ್ರಿ, ನಾವು ಇವತ್ತ ಹಸಿ ಗೊಜ್ಜು ಮಾಡೀವ್ರಿ. ಹಸಿ ಗೊಜ್ಜುನು ಅನ್ಕೋಬಹುದು, ಇಲ್ಲಂದ್ರ ನಮ್ ಕಡೆ ಏನೈತಿ ಜಾಸ್ತಿ ತಂಬುಳಿ ಅಂತಾರ್ರಿ ಇದಕ್ಕ. ಅದನ್ನ ಇವತ್ ನಾವು ಇಲ್ಲಿ ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ. ಹುಂಚಿ ಅನ್ನ ಐತ್ರಿ ಅದು. ಇದು ಬೆಳ್ಳುಳ್ಳಿ ಜೀರಿಗೆ ಕುಟ್ಟಿವ್ರಿ, ಕೊತ್ತಂಬರಿ ಐತಿ, ಟೊಮೆಟೊ ಐತ್ರಿ, ಒಂದ ಸಣ್ಣಂಗ ಒಂದ ಉಳ್ಳಾಗಡ್ಡಿ ಕಟ್ ಮಾಡೀವ್ರಿ ಸಾಂದು. ಈಗ ನೋಡ್ರಿ, ಅದನ್ನ ಮಾಡೋದು ಹೆಂಗ ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರ್ ಬರ್ರಿ. ನೋಡ್ರಿ, ಇದನ್ನ ಹಸಿ ಗೊಜ್ಜ ಮಾಡೋದೊಂದ ಹತ್ತು ಹದಿನೈದು ನಿಮಿಷ ಇರ್ತ. ಇದನ್ನ ಈ ರೀತಿ ನೀರೊಳಗ ನೆನೆ ಇಡ್ಬೇಕ್ರಿ ಫಸ್ಟ್. ಏಕದಮ್ ತಗೊಂಡ್ ಮಾಡಾಕ್ ಬರುದಿಲ್ರಿ ಇದು. ಎಷ್ಟು ನೆನಿತೈತ್ಲೆ ಅಷ್ಟು ಚಂದ ರಸ ಬಿಡ್ತೈತ್ರಿ ಇದು ಹುಂಚಿ ಅನ್ನ. ನೋಡ್ರಿ, ಈಗ ಈ ರೀತಿ ಕೈಲಿ ಬಾರ ಹಾಕಿ ಹಿಂಡ್ ಕೆಸಿನ್ ತೆಗೆದು ಬಿಡುದ್ರಿ ಅದನ್ನ. ನೋಡ್ರಿ, ಈ ರೀತಿ ಕೈ ಒಳಗೆ ಒಂದ್ ಸ್ವಲ್ಪ ಸೈಡ್ ಹಿಡ್ಕೊಂದಿವಿ ಅಂದ್ರ ಅದ್ರೊಳಗಿನ ಕಡ್ಡಿ ಇದ್ರೂ ಇಲ್ಲೇ ಕೈ ಒಳಗೆ ಬರ್ತೈತ್ರಿ ಅದು. ನೋಡ್ರಿ, ಈಗ ಈ ರೀತಿ ಮಾಡಿ ತಕೊಂಡ್ಬಿಡೋದ್ರಿ. ಈಗ ನೋಡ್ರಿ, ಅದಕ್ಕ ಒಂದು ಚರಿಗೆ ಅಷ್ಟ ನೀರ್ ಹಾಕಿವ್ರಿ ನಾವು. ಇದು ಬೆಳ್ಳುಳ್ಳಿ ಜೀರಿಗೆ ಸಣ್ಣಂಗೆ ಕುಟ್ಟಿದ್ದೀವ್ರಿ, ಅದನ್ನ ತಂದು ಸೇರ್ಸಿದೀವಿ. ಇದು ಹಸಿ ಮೆಣಸಿನ್ಕಾಯಿ ಕುಟ್ಟಿದ್ದೀವ್ರಿ ಎರಡ, ಅವನ್ ತಂದು ಸೇರ್ಸಿದೀವ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಅಗ್ದಿ ಸಾಂದ್ ಅಂದ್ರ ಸಾಂದ್ ಒಂದ ಟೊಮೆಟೊ ಕಟ್ ಮಾಡಿದ್ದೀವ್ರಿ. ಇದು ಬೆಲ್ಲ ಐತ್ರಿ, ಬೆಲ್ಲ ಅಂತೂ ಬೇಕೇ ಬೇಕ್ರಿ ಅದಕ್ಕೆ ಕಂಪಲ್ಸರಿ. ನೋಡ್ರಿ, ಇದೆಲ್ಲ ಹಾಕಿದ್ದಿಂದ ಚಲೋ ತಂಗ ಬೆಲ್ಲ ಉಪ್ಪ, ಉಪ್ಪಂತರೂ ಸಣ್ಣ ಉಪ್ಪ ಹಾಕಿರ್ತೀವ್ರಿ, ಆದ್ರೂ ಚಲೋ ತಂಗ ಕರಗಬೇಕಾದ್ರ ಈ ರೀತಿ ಒಂದಿಟ್ಟು ಫಸ್ಟ್ ತಿರುವಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲೇ ಎಲ್ಲ ಕಡೆ ಕೂಡ್ಬೇಕಾದ್ರ ಬೆಲ್ಲನು ಜಜ್ಜಿದ್ದನ ಐತ್ರಿ, ಆದ್ರೂ ಒಂದ್ ಸ್ವಲ್ಪ ತಿರುವಾಡ್ಬೇಕು. ಇಲ್ಲೇ ಉಳ್ಳಾಗಡ್ಡಿ ಹಾಕಿದೀವ್ರಿ. ಉಳ್ಳಾಗಡ್ಡಿ ಆದ ನಂತರ ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ಎರಡು ಸೇರಿ ಹಾಕಿದ್ದಿಂದ ಮತ್ತೊಂದ್ ಸ್ವಲ್ಪ ಎಲ್ಲ ಕಡೆ ತಿರುವಾಡ್ಕೋದ್ರಿ. ನೋಡ್ರಿ, ಈಗ ಯಾವ ರೀತಿ ಕಾಣಕತ್ತೈತಿ ಅನ್ನೋದು. ಇದು ಟೊಮೆಟೊ ಉಳ್ಳಾಗಡ್ಡಿ ಹಾಕಿದ್ರೆ ಇದಕ್ಕೆ ಆ ಹಸಿ ಗೊಜ್ಜತ್ತಾರ್ರಿ. ನಾವು ಏನತ್ತಿ ಬೆಳ್ಳುಳ್ಳಿ ಜೀರಿಗೆ ಮತ್ತು ಹಸಿ ಮೆಣಸಿನ್ಕಾಯಿ ಅಷ್ಟ ಹಾಕಿದ್ವಿ ಅಂದ್ರೆ ನಮ್ಮ ಕಡೆ ಜಾಸ್ತಿ ತಂಬುಳಿ ಅಂತಾರ್ರಿ ಅದಕ್ಕೆ. ಇಲ್ಲಿ ನೋಡ್ರಿ, ಈಗ ಈ ರೀತಿ ಪೂರ್ತಿ ಎಲ್ಲ ಕಡೆ ಕೂಡುವರೆಗೂ ತಿರುವಾಡ್ಕೋಬೇಕ್ರಿ. ನೋಡ್ರಿ, ಇದು ಮ್ಯಾಲ ಎಷ್ಟು ಚಂದ ಟೊಮೆಟೊ ಉಳ್ಳಾಗಡ್ಡಿ ಕೊತ್ತಂಬರಿ ಯಾವ ರೀತಿ ಬಂದು ನಿಂತೈತಿ ಅನ್ನೋದು. ಇಲ್ಲಿ ನೋಡ್ರಿ, ಬಾಳಿದ ಎಲಿ ಒಳಗೆ ಅನ್ನ ಮಾಡಿದಂಥ ಅನ್ನ ತಂದ ಹಾಕಕತ್ತೀವಿ ನೋಡ್ರಿ ಪ್ಲೇಟಿಗೆ.
ನೋಡ್ರಿ ಈಗ ಇದು ನೋಡಾಕನ ಹಸಿ ಗೊಜ್ಜು ನೀರ್ ನೀರ್ ಇರ್ಬೋದ್ರಿ ಇದು, ಅಂದ್ರ ತಿನ್ನೋದಕ್ಕ ಭಾಳ ಟೇಸ್ಟ್ ರೀ ಇದು. ನೋಡ್ರಿ ಈಗ ಈ ರೀತಿ ಒಂದ್ ಸ್ವಲ್ಪ ನಡಬಾರ್ಕ ತೆಗ್ಗ ಮಾಡ್ಕೋದ್ರಿ ಇದಕ್ಕ ಸಾಂಬಾರ್ ಹಾಕೋದಕ್ಕ ಇದು ಹಸಿ ಗೊಜ್ಜಿಗೆ. ನೋಡ್ರಿ ಈಗ ಈ ರೀತಿ ಮಾಡ್ಕೊಂಡ ಹಾಕೊಂಡ್ ಉಡ್ರ ಈ ಆರಾಮ್ ಇಲ್ದವ್ರತ್ ಜಾಸ್ತಿ ಬಾಯಿಗೇನು ಸಿಹಿ ಹತ್ತವಲ್ತಂದ್ರ ಮಾಡೋದಂದ್ರ ಮೇನ್ ಪಾಯಿಂಟ್ ಇದ ರೀ. ಜಾಸ್ತಿ ಸೋಲಿನ ಸಾರ ಬಿಟ್ರ ಹಸಿ ಗೊಜ್ಜು ಇದ ರುಚಿ ಆಗೋದ್ರಿ, ಬಾಯಿ ಸ್ವಚ್ಛ ಆಕತಿ. ನೋಡ್ರಿ ಈಗ ಮಾಡಿದಂತ ತಂದಿಲ್ಲೇ ಅನ್ನಕ್ಕ ಸೇರ್ಸಾಕತ್ತೀವಿ ನೋಡ್ರಿ. ಇದೇನಪ್ಪ ಹರದ ತೆಳಗ ಬರಾಕತೈತಿ ಅನ್ಕೋಬೇಡ್ರಿ, ಯಾಕಂದ್ರ ಇದು ಹಸಿ ಗೊಜ್ಜನ ಹಿಂಗ ಇರ್ತೈತ್ರಿ. ಇದು ತಿನ್ನೋದಕ್ಕನ ಒಂಥರ ಭಾಳ ಟೇಸ್ಟ್ ರೀ ಇದು. ನೋಡ್ರಿ ಇಲ್ಲಿ ನಾವು ಕಲ್ಸೋದು ತೋರ್ಸಾಕತ್ತೀವಿ. ಇದೆಲ್ಲ ಉಂಡಿಂದ ಮ್ಯಾಲೆ ಇನ್ನೊಂದು ಸ್ವಲ್ಪ ಹಾಕೊಂಡ್ ಕುಡಿಬೇಕ್ರಿ ಇದು, ಆ ರೀತಿ ಟೇಸ್ಟ್ ಆಗಿರ್ತೈತ್ರಿ ಇದು. ಇಲ್ಲಿ ನೋಡ್ರಿ ಸೈಡ್ ಒಂದ ಅದ್ರ ಜೋಡಿ ಕಡ್ಕೊಂಡ್ ತಿನ್ನೋದಕ್ಕ ಬಜ್ಜಿ ಮಾಡೀವ್ರಿ ನಾವು. ನೋಡ್ರಿ ಈಗ ಇದು ಹಸಿ ಗೊಜ್ಜಿಂದು ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ನಾವು ಮಾಡುವಂಥದ್ದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ದೀಪಾವಳಿ ಹಬ್ಬದ ದಶಿಂದ ಒಂದು ಎರಡು ದಿವಸ ವಿಡಿಯೋ ಹಾಕಿರ್ಕಿಲ್ರಿ, ಇನ್ನು ದಯವಿಟ್ಟು ಮುಂದೆ ಹಾಕೋತ ಹೋಕ್ಕಿವ್ರಿ ನೋಡ್ರಿ. ಎಲ್ಲರಿಗೂ ನಮಸ್ಕಾರ.